ಗಾಡಿಗಳು ಎಷ್ಟು ಅದಾವ ಅಂದ್ರೆ ಮಂದಿ ಎಷ್ಟು ಇರಬಾರ್ದು ಅಂತ ಲೆಕ್ಕ ಹಾಕ್ರಿ. ಮೂಕ ಪ್ರಾಣಿಗಳನ್ನ ತಮ್ಮ ಸ್ವಾರ್ಥಕ್ಕೋಸ್ಕರ ಹೆಂಗ್ ಬಲಿ ಕೊಡ್ತಾರ ನೋಡಿ. ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್. ಅಂತೂ ಇಂತೂ ನಮ್ಮ ಪಂಚ ಕೇದಾರ್ ರೈಡ್ ಸ್ಟಾರ್ಟ್ ಆಗೈತ್ರಿ. ನಾನು ನಮ್ಮ ಮನ್ಯ ಪಂಚ ಕೇದಾರ್ ಮಾಡಬೇಕ ಅಂಥೇಳಿ ಜಿದ್ದಿಗೆ ಬಿದ್ದೇವಿ. ಹಂಗೆ ನಾವು ಈಗ ಪಂಚ ಕೇದಾರದ ಮೊದಲನೇ ಕೇದಾರ Kedarnath ಕಡೆ ಹೊಂಟೇವ್ರಿ. ಮತ್ತು ನಮ್ಮ ದೋಸ್ತ ವಿಜಯ್ ತವರು ನಮಗೆ ವಿದಾಯವನ್ನು ಹೇಳಿ ಅವರ ಬಾರಾ ಜ್ಯೋತಿರ್ಲಿಂಗದ ಪ್ರಯಾಣವನ್ನು ಮತ್ತೆ ಮುಂದೆ ನಡೆಸ್ಯಾರ್ರಿ. ಅವ ಬಾರಾ ಜ್ಯೋತಿರ್ಲಿಂಗ ಮಾಡ್ಬೇಕಂತ ಅನ್ಕೊಂಡಿದ್ದ, ಹಾಗಾಗಿ ಬಾರಾ ಜ್ಯೋತಿರ್ಲಿಂಗ ಕಡೆ ಅವ್ನು ಹೋಗ್ಯಾನ. ಮತ್ತು ಬೆಳಿಗ್ಗೆ ಬೆಳಗಿನ ಗಾಡಿ ತೆಗಿಬೇಕು ಅನ್ಕೊಂಡು ನಮ್ಮ ಹಣೆ ಬರಕ್ಕೆ ಆ್ಯಸ್ ಯೂಶಲಿ ನಮ್ಮ ಬಗ್ಗೆ ಗೊತ್ತಿರೋಗನಿಗೆ ಗೊತ್ತಿರ್ತೈತಿ, ನಮ್ಗೆ ಆಗೋದಿಲ್ಲ ಅದು. ಹಾಗಾಗಿ ಸ್ವಲ್ಪ ತೆಗಿಯೋದು ಗಾಡಿ ಲೇಟ್ ಆಗೈತಿ. ಮತ್ತು ಈಗ ಗಾಡಿ ತೆಗೆದೇವ್ರಿ, ಈಗ ಆರಾಮ್ ಹೊಂಟೇವಿ. ಚಿತ್ತ ಕಡೆ ವೆದರ್ ಚಿಲ್ ಐತಿ. ಇನ್ನು ಮತ್ತು ಇಲ್ಲಿಂದ ಸೀದಾ ದೇವಪ್ರಯಾಗ ಮ್ಯಾಗ ಹಾಸಿ Kedarnath ಕಡೆ ನಮ್ಮ ಪಯಣವನ್ನು ಮುಂದುವರ್ಸಂತೀವ್ರಿ. ಅಂದಂಗ ನಾ ನಿಮ್ಗೆ ಪಂಚ ಕೇದಾರದ ಸ್ಟೋರಿ ಹೇಳಿಲ್ಲಲ್ಲ, ಪಂಚ ಕೇದಾರದ ಕತೆ ಹೇಳ್ತೇನೆ ಕೇಳ್ರಿ.
ಪಾಂಡವರು ಕುರುಕ್ಷೇತ್ರ ಯುದ್ಧದಾಗ ತಮ್ಮ ಸೋದರ ಸಂಬಂಧಿಗಳಾದ ಕೌರವರನ್ನು ಸೋಲಿಸಿ ಕೊಲ್ತಾರ. ಯುದ್ಧದ ಸಮಯದಾಗ ಸೋದರ ಹತ್ಯೆ ಮತ್ತು ಬ್ರಾಹ್ಮಣರ ಹತ್ಯೆ ಮಾಡಿದ ಪಾಪಕ್ಕಾಗಿ ಪ್ರಾಯಶ್ಚಿತ್ತ ಮಾಡ್ಕೋಬೇಕಂತೇಳಿ ಅವರು ಅನ್ಕೊಂತಾರ. ಕೃಷ್ಣನ ಸಲಹೆ ತಗೊಂಡ ಅವರು ಶಿವಪ್ಪನ ಆಶೀರ್ವಾದ ಪಡಿಬೇಕಂತ ಹೇಳಿ ಶಿವಪ್ಪನ ಇಷ್ಟದ ನಗರಿಯಾದ ಕಾಶಿ ಕಡೆ ಹೊಕ್ಕಾರ. ಆದ್ರೆ ಕುರುಕ್ಷೇತ್ರ ಯುದ್ಧದಲ್ಲಿನ ಸಾವು ಮತ್ತು ಅಪ್ರಾಮಾಣಿಕತೆಯಿಂದ ಭಾಳ ಸಿಟ್ಟಾಗಿದ್ದ ಶಿವ ಅವ್ರನ್ನ ಬೆಟ್ಟ ಹಾಕ ಮನಸ್ಸಿಲ್ಲಾರ್ದೆ ಕ ಅಲ್ಲಿಂದ ಹಿಮಾಲಯದ ಕಡೆ ಹೊಕ್ಕಾನ. ಕಾಶಿದಾಗ ಶಿವ ಸಿಗ್ಲಾರ್ದ ಪಾಂಡವರ ಸತೇಕ ಅವನು ಹುಡುಕ್ಯಾಡ್ಕೊಂತ ಹಿಮಾಲಯದ ಕಡೆ ಹೊಕ್ಕಾರ. ಅವರ ಬರುವುದನ್ನ ದೂರದಿಂದ ನೋಡಿದ ಶಿವಪ್ಪ ಈ ಪಾಂಡವರ ಕೈಗೆ ಸಿಗಬಾರ್ದು ಅಂಥೇಳಿ ನಂದಿ ರೂಪ ತಾಳ್ತಾನ. ನಂದಿ ಅಂದ್ರೆ ಎತ್ತಿನ ರೂಪ ತಾಳ್ತಾನ್ರಿ. ತಾಳಿ ಏನು ಮಾಡ್ತಾನಂದ್ರೆ ಅಲ್ಲೇ ಮೇಯಾಕ ಕುಂತಿದ್ದ ಆಕಳ ಗುಂಪಿನ್ಯಾಗ ಸೇರ್ಕೊಂತಾನ. ಮೊದಲೇಕ ಶಿವಪ್ಪ ಸಿಗ್ಲಾರ್ದ ಕಂಗಾಲಾಗಿದ್ದ ಪಾಂಡವರ ಅವ್ನು ಹೆಂಗೆ ಹುಡುಕುದಪ್ಪ ಅಂತ ವಿಚಾರ ಮಾಡ್ತಾರೆ. ಅವಾಗ ಭೀಮ ಏನು ಮಾಡ್ತಾನಂದ್ರೆ ಗುಪ್ತ ಕಾಶಿ ಕಡೆ ಮೇಯಾಕ ಕುಂತಿರುವ ಒಂದು ಆಕಳ ಗುಂಪನ್ನು ನೋಡ್ತಾನ. ಗುಪ್ತ ಕಾಶಿ ಅಂದ್ರೆ ಶಿವಪ್ಪ ನಂದಿ ರೂಪ ತಾಳಿ ಮೇಯಾಕ ಕುಂತಿರುವಂಥ ಒಂದು ಜಾಗ ರೀ. ಭೀಮ ಆ ಆಕಳ ಗುಂಪಿನಾಗಿಂದ ಆ ಎತ್ತನ್ನು ನೋಡ್ತಿರ್ತಾನಲ್ಲ, ಅದ್ರಾಗ ಒಂದು ಎತ್ತು ಭಾಳ ವಿಭಿನ್ನವಾಗಿ ಕಾಣ್ತಿರ್ತೈತಿ. ಭೀಮ ಏನು ಮಾಡ್ತಾನಂದ್ರೆ ಒಂದು ದೈತ್ಯ ರೂಪವನ್ನು ತಾಳಿ ಅವನ ಎರಡು ಕಾಲನ್ನು ಆ ಆಕಳು ಏನು ಹಾದು ಹೋಗಿರ್ತಾವಲ್ರಿ ದಾರ್ಯಾಗ, ಆ ದಾರಿ ಮಧ್ಯೆ ಇರುವಂಥ ಎರಡು ಗುಡ್ಡದ ಮೇಲೆ ಒಂದೊಂದು ಕಾಲಿಟ್ಟು ನಿಂತು ಬಿಡ್ತಾನೆ. ಅಂದ್ರೆ ಎಲ್ಲ ಆಕಳು ತನ್ನ ಕಾಲು ತಾಗ ಹಾದು ಹೋಗಲಿ ಅಂಥೇಳಿ ನಿಂದಿರ್ತಾನವ. ಎಲ್ಲ ಆಕಳ ಹೋದ್ರೂ ನಂದಿ ರೂಪದಾಗಿರೋ ಶಿವಪ್ಪ ಮಾತ್ರ ಹೋಗೋದಿಲ್ಲ. ಭೀಮ ಪಟಕ್ನ ಏನು ಮಾಡ್ತಾನಂದ್ರೆ ಆ ಎತ್ತು ಶಿವಪ್ಪ ಅಂತ ಗೊತ್ತು ಹಿಡಿತಾನ. ಪಟಕ್ನ ಎತ್ತಿನ ಗೂನನ್ನು ಹಿಡ್ಕೊಂಡ್ಬಿಡ್ತಾನೆ. ಗೂನ್ ಅಂದ್ರೆ ಬೆನ್ನಿನ ಭಾಗ ಹಿಡ್ಕೊಂಡ್ಬಿಡ್ತಾನೆ ರೀ. ಆವಾಗ ನಂದಿ ರೂಪದಾಗಿರೋ ಶಿವ ನೆಲದಾಗ ಕಣ್ಮರೆ ಆಗ್ಬಿಡ್ತಾನೆ. ಭೀಮ ಗಟ್ಟಿಗೆ ಹಿಡ್ಕೊಂಡಿದ್ದಕ್ಕೆ ಆ ಗೂನಿನ ಭಾಗ ಅಂದ್ರೆ ಆ ಬೆನ್ನಿನ ಭಾಗ ಅಲ್ಲೇ ಉಳಿತೈತಿ. ಪಾಂಡವರ ಪ್ರಯತ್ನಕ್ಕೆ ಮೆಚ್ಚಿದ ಶಿವ ಉಳಿದ ಭಾಗಗಳ ಮುಖಾಂತರ ಬೇರೆ ಬೇರೆ ಜಾಗದಾಗ ಕಾಣಿಸ್ಕೊಂತಾನೆ. ಕೇದಾರ್ನಾಥ್ದಾಗ ಗೂನು ಭಾಗದಿಂದ, ತುಂಗನಾಥ್ದಾಗ ಭುಜ ಮತ್ತು ಹೃದಯ ಭಾಗದಿಂದ, ರುದ್ರನಾಥ್ದಾಗ ಮುಖ ಕಾಣಿಸಿದರೆ ಮಧ್ಯ ಮಹೇಶ್ವರದಾಗ ನಾಭಿ ಮತ್ತು ಹೊಟ್ಟೆ ಕಾಣಿಸಿಕೊಂಡ್ರೆ, ಕಲ್ಪೇಶ್ವರದಾಗ ತಲೆಯ ಕೂದಲು ಮತ್ತು ಜಟೆ ಕಾಣಿಸ್ಕೊಂತೈತಿ. ಈ ಐದು ಭಾಗಗಳ ರೂಪದಾಗ ಶಿವ ಪಾಂಡವರಿಗೆ ಕಾಣಿಸಿಕೊಂಡಿದ್ದಕ್ಕೆ ಪಾಂಡವರು ಖುಷಿಯಾಗಿ ಶಿವಪ್ಪನ ಪೂಜಾ ಮಾಡ್ಬೇಕಂತ ಹೇಳಿ ಈ ಐದು ಜಗದಾಗನು ಗುಡಿ ಕಟ್ತಾರ. ಹಿಂಗ ಪಾಂಡವರು ತಮ್ಮ ಪಾಪಗಳಿಂದ ಮುಕ್ತಿಯನ್ನು ಪಡ್ಕೊಂತಾರ.
ಕೇಳಿದ್ರಲ್ಲ ಈ ಪಂಚ ಕೇದಾರದ ಕಥೆನ. ಕಥೆ ಅನ್ಕಿ ಭಾಳ ಅದ್ಭುತ ಐತ್ರಿ, ನನಗನ್ಕಿ ಭಾಳ ಇಷ್ಟ ಆಗೈತಿ. ನನಗೆ ತಿಳಿದ ಮಟ್ಟಿಗೆ ಹೇಳೋ ಪ್ರಯತ್ನ ಮಾಡೇನಿ, ತಪ್ಪಿದ್ರ ಕ್ಷಮಸ್ರಿ. ಮತ್ತು ನಾವನಕಿ ಈಗ ಪಾಂಡವರು ಕಟ್ಟಿದ ಆ ಪಂಚ ಕೇದಾರನ ನೋಡಕ್ಕೆ ಹೊಂಟೇವಿ. ಖುಷಿ ಅನ್ಕಿ ಭಾಳ ಆತೈತಿ. ಬರ್ರಿ, ನಿಮಗೂ ಪಂಚ ಕೇದಾರನ ತೋರಿಸ್ತೇನೆ. ಮಠ ಮಠ ಮಧ್ಯಾಹ್ನದಾಗ ದೇವಪ್ರಯಾಗಕ್ಕೆ ಎಂಟ್ರಿ ಹೊಡೆದೇವ್ರಿ. ದೇವಪ್ರಯಾಗ ಅಂದ್ರೆ ದೈವಿಕ ಸಂಗಮ ಅಂತ. ಇಲ್ಲಿ ಭಗೀರಥಿ ಮತ್ತು ಅಳಕನಂದ ನದಿ ಸೇರಿ ಗಂಗಾ ನದಿ ಉದ್ಭವ ಆಕೈತಿ. ಮತ್ತು ಇದು ಒಂದು ನಮ್ಮ ಹಿಂದೂ ಧರ್ಮದ ಜನರ ತೀರ್ಥಕ್ಷೇತ್ರ ಆಗೈತಿ. ಗಾಡಿನ ಇಲ್ಲೇ ಸೈಡ್ ಹಾಕಿ ಈ ಪವಿತ್ರ ಕ್ಷೇತ್ರನ ಕಣ್ ತುಂಬ್ಕೋಣ. ನೀವು ಇಲ್ಲಿ ನೋಡಬಹುದು, ಬ್ಲೂ ಕಲರ್ದಾಗ ಏನೈತಲ್ಲ, ಸ್ವಲ್ಪ ಗ್ರೀನಿಶ್ ಬ್ಲೂದಾಗ ಅದು ಭಗೀರಥಿ ನದಿ. ಮತ್ತು ಈ ಮಟ್ಟಿ ಕಲರ್ ಚಾಕ್ಲೇಟ್ ಕಲರ್ ಏನೈತಲ್ಲ ಅದು ಅಳಕನಂದ ನದಿ. ಇವೆರಡೂ ಇಲ್ಲಿ ಕೂಡಿ ನಮ್ಮ ಗಂಗಾ ನದಿಯಾಗಿ ಮುಂದೆ ಹರ್ಕೋಂತ ಹೋಗ್ತೈತಿ. ಸೂರ್ಯ ಅನಿಕೆ ಮುಳುಗಿದ, ಸಣ್ಣಗ ಕತ್ಲ ಹಾಕೊಂತೈತಿ. ಮತ್ತು ಇಲ್ಲಿ ಮಠ ದಾರಿ ಅನ್ಕಿ ಚಲೋ ಐತ್ರಿ, ಮುಂದೆ ಚಲೋ ಇರ್ತೈತಿ ಅಂತ ಹೇಳಿ ಅನ್ಕೊಂಡೇನಿ. ಭಾಳ ಹೊತ್ತಾಗಿತ್ತ ನಾನಾ ಗಾಡಿ ಹೊಡ್ಯಾಕ ಕುಂತಿದ್ನಿ. ಮೊನ್ನೆ ಆಟ ನೀ ಗಾಡಿ ಹೊಡಿಲಿ ಅಂತ ಹೇಳಿ ನಮ್ಮ ಮನ್ಯಾನ ಕೈ ಗಾಡಿ ಕೊಟ್ಟೇನ್ರಿ. ನಮ್ಮ ಮನ್ಯಾಗ ಗಾಡಿ ಹೊಡ್ಯಾಕ ಕುಂತಾನ, ನಾವು ಹಿಂದೆ ಕುಂತ ವಿಡಿಯೋ ಮಾಡಾಕ್ ಕುಂತೀವಿ. ಇಂಥ ಜಾಮ್ದಾಗ ನಮಗೆ ಗಾಡಿ ಹೊಡಿದ ತಲೆ ಕೆಟ್ಟ ಹೋಕ್ಕೈತಿ. ಯಾಕ ನಮ್ಮ ಮನ್ಯಾಗ ದೊಡ್ಡ ಮನಸ್ಸು ಮಾಡಿ ಹೊಡ್ಯಾಕ ಕುಂತಾನ. ಇಲ್ಲಿ ನೋಡ್ರಿ, ಇಲ್ಲಿ Kedarnath ಇಗೆ ಹೋಗ್ಬೇಕಂದ್ರ ದಾರ್ಯಾಗ ಈ ರೇಂಜಿಗೆ ಐತಿ ನಮ್ಮ ಹಾಲತ್ತು. ಇಷ್ಟೊಕ್ಕೊಂಡು ಗಾಡಿ ಅದಾವು. ನಮ್ದು ಟೂ ವೀಲರ್ ಸ್ವಲ್ಪ ಇದ್ದಿದ್ದಕ್ಕೆ ನಮ್ದು ನಸೀಬ್ ಸೈಡ್ ಹಾಸಿ ಸಂಧ್ಯಾಗ ಒಂದ್ಯಾಗ ಹಾಸಿ ಹೊಂಟೇವಿ. ಗಾಡಿಗಳು ಎಷ್ಟು ಅದಾವ ಅಂದ್ರೆ ಮಂದಿ ಎಷ್ಟು ಇರಬಾರ್ದು ಅಂತ ಲೆಕ್ಕ ಹಾಕ್ರಿ. ಹೆಚ್ಚು ಕಡಿಮೆ ಎರಡು ತಾಸು ಆತ ಇದ ಲೆಕ್ಕಕ್ಕೆ ಜಾಮ್ ಐತ್ರಿ. ಎಷ್ಟು ಗಾಡಿನ ಹಿಂದೆ ಹೋಗದೆ ಅಂತೂ ಲೆಕ್ಕಕ್ಕಿಲ್ಲ. ಇದು Seetapur ಪಾರ್ಕಿಂಗ್ ಅಂತ ಇದೆ. ಇಲ್ಲಿ ಗಾಡಿಗಳು ನೋಡಾಕ್ ಕುಂತ್ರ ನಿಂದ್ರಸಾಕ ಹೆದರಿಕೆ ಬರತೈತಿ. ಯಾಕಂದ್ರೆ ಇಲ್ಲಿಂತನ Sonprayag ನಾಲ್ಕು ಕಿಲೋಮೀಟರ್ ಐತಿ, ಮತ್ತು ಅಲ್ಲಿಂದ ಮುಂದೆ Gouri ಕುಂಡಕ್ಕೆ ಹೋಗ್ಬೇಕು. ಹಾಗಾಗಿ ನಾವು ಇಲ್ಲಿ ಗಾಡಿ ನಿಂದ್ರಿಸೋ ಪ್ಲಾನ್ ಅನ್ಕೆ ಮಾಡಾಕ್ ಕುಂತಿಲ್ಲ, ಅಲ್ಲೇ Sonprayag ಕ್ಕೆ ಹೋಗಿ ನಿಂದ್ರಿಸೋಣಂತೆ. ಈಗ ಜಸ್ಟ್ Sonprayag ದ ಪಾರ್ಕಿಂಗ್ ಏರಿಯಾಕ್ಕೆ ಬಂದೇವ್ರಿ. ಹ್ಞೂ ಆತೋಪ, ಹೇಳಿ ನೀನ ಹೇಳಿ ನೀನ.
ಇಲ್ಲಿ ಪಾರ್ಕಿಂಗ್ ಮಾಡೋ ಜಾಗದಲ್ಲಿ ವ್ಯವಸ್ಥೆ ಇದೆ. ಇಲ್ಲಿ ಫೋರ್ ವೀಲರ್ ಮಾಡ್ಬೋದು, ಆಮೇಲೆ ಇಲ್ಲಿ ಟೂ ವೀಲರ್.
ನಾಲ್ಕು
ಇದರಾಗ ನಾಲ್ಕು ಫ್ಲೋರ್ ತನಕ ನಿಮ್ಗೆ ಪಾರ್ಕಿಂಗ್ ಮಾಡಕ್ ಅನುಕೂಲ ಇದೆ. ಚೆನ್ನಾಗಿ ಫೆಸಿಲಿಟಿ ಇದೆ ಪಾರ್ಕಿಂಗ್ ಅವರು. ನಾವು ಹೋಗ್ತಾ ಇದ್ದೇವೆ, ಏನೇನ್ ಆಗತ್ ನೋಡ್ಬೇಕು ನೆಕ್ಸ್ಟ್ ಪ್ಲಾನ್.
ಎಷ್ಟನೇ ಫ್ಲೋರ್ ಆಲ್ಚನ? ಎರಡನೇದ.
ಸಾಕು, ಒಂದೇದ ಕಟ್ಟಿ ಸಾಕು.
ಅದು ಕರ್ನಾಟಕ ಇಲ್ಲಿ ಯಾರು
ಎಷ್ಟೇ ಮ್ಯಾಲ ಹೋಗೈತಿ ಪರ್ವತ.
ರಿಸ್ಕ್ ಅಲ್ಲ, ಹತ್ತಿ ಇಳಿಬೇಕಲ್ಲ. ಎಲ್ಲಿ ನೋಡಿದ್ದಿಲ್ಲ, ಖಾಲಿ ಇತ್ತಲ್ಲ.
ಇಲ್ಲ ಇಲ್ಲ.
ಈಗ ಇಲ್ಲಿ ಸೋನ್ಮಾರ್ಗದಾಗ ಗಾಡಿ ಪಾರ್ಕಿಂಗ್ ಐತಿ. ಬಿಲ್ಡಿಂಗ್ ದೊಡ್ಡದೈತಿ, ನಾಲ್ಕು ಅಂತಸ್ತಿಂದನ ಐದು ಅಂತಸ್ತಿಂದ ಬಿಲ್ಡಿಂಗ್ ರಿಂಗ್ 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 ಐತಿ ಇದು. ಇಲ್ಲಿ ನಮ್ಮ ಗಾಡಿ ಪಾರ್ಕ್ ಮಾಡಿ ನಾನು ನಮ್ಮ ಮನೋಜ್ ಅವರು ನಮ್ಮ ಮಹಾದೇವನ ದರ್ಶನಕ್ಕಾಗಿ ಹೊಂಟೇವಿ. ಹರ್ ಹರ್ ಮಹಾದೇವ್.
ಮಹಾದೇವ್.
ಈಗ Sonprayag ದಿಂದ ಗೌರಿಕುಂಡಕ್ಕೆ ಬಂದೇವಿ. ಇಲ್ಲಿಂದ ಚಲೋ ಆಗೈತಿ ಪಾದಯಾತ್ರೆ. ಈಗ ನಾವು ಬಂದೇವಿ ಗೌರಿ ಕುಂಡಕ್ಕೆ. ಈ ಜಗದಾಗ ತಾಯಿ ಗೌರಿ ಸ್ನಾನ ಮಾಡ್ತಿದ್ಲಂತ, ಹಾಗಾಗಿ ಇದಕ್ಕೆ ಗೌರಿ ಕುಂಡ ಅಂತ ಕರೀತಾರೆ. ಮತ್ತು ಪುರಾಣದ ಪ್ರಕಾರ ಶಿವ ಗಣಪತಿ ತಲೆ ಕಡ್ದಿದ್ದು ಇದ ಜಗದಾಗಂತ್ರಿ. ಇಲ್ಲೇನು ನಿಮಗೆ ಹರಿಯು ನದಿ ಕಾಣದಿತ್ತಲ್ಲ, ಇದು ಮಂದಾಕಿನಿ ನದಿ ರೀ. ಮತ್ತು ಈ ಬ್ಲೂ ಕಲರ್ ಶೀಟ್ ಏನು ಕಾಣದಿತ್ತಲ್ಲ, ಇದ ಬಿಸಿನೀರಿನ ಗೌರಿ ಕುಂಡ. ಹಗರ್ಕ ಕತ್ಲ ಕಳದ ಬೆಳಕಾಗೈತ್ರಿ. ಮತ್ತು ನಾವು ನಡ್ಯಾಕುಂತ ಒಂದು ದೀಡ್ರಿಂದ ಎರಡು ತಾಸು ಆಗಿರಬೇಕು ಹೆಚ್ಚು ಕಡಿಮೆ. ಇಲ್ಲೇ ಮುಂದೆ ಒಂದು Bhairavnath ನ ಗುಡಿ ಬಂದೈತಿ, ಬರ್ರಿ ದರ್ಶನ ತೊಗೊಂಡು ನಮ್ಮ Trekking ನ ಮುಂದುವರ್ಸೋಣಂತೆ. ನಿಮಗೇನ್ರ ಮ್ಯಾಲೆ ಹತ್ತುದು ಏನ್ರ ತ್ರಾಸ ಅನಿಸ್ತಂದ್ರೆ ನೀವು ತಲೆ ಕೆಡಿಸ್ಕೊಬೇಡ್ರಿ. ಇಲ್ಲಿ ಕುದುರೆ ಮೇಲೂ ಹತ್ತು ಹೋಗ್ಬೋದು, ಹಂಗೆ ಮತ್ತು ಮನುಷ್ಯರನ್ನ ಹೊತ್ಕೊಂಡು ಹೋಗ್ಕಾರ ಬುಟ್ಟಿ ಒಳಗೆ ಜೂಲ ಅಂಥೇಳಿ ಅದ್ರಾಗೂ ನೀವು ಹೋಗ್ಬೋದು. ಈಗ ನಾವು ಈ ಸ್ಪಾಟ್ದಾಗ ಅದೇವಿ. ಇನ್ನು ಎಷ್ಟು ಮೇಲೆ ಹತ್ತಬೇಕು ಅಂಥೇಳಿ ನಿಮಗೆ ಝೂಮ್ ಮಾಡಿ ತೋರಿಸ್ತೇನೆ ನೋಡ್ರಿ. ಅಷ್ಟು ಮೇಲೆ ಹತ್ತಿದ ಮೇಲೂ ಮುಗಿತಿತ್ತಿಲ್ಲ ಗೊತ್ತಿಲ್ಲ, ಅಂಥವೇನು ಎಷ್ಟು ಮ್ಯಾಗ ಅದಾವ ಅಂಥೇಳಿ ಹತ್ತೆತ್ತೆ ನೋಡ್ಬೇಕ್ರಿ. ಹರ ಹರ ಮಹಾದೇವ್. ಮೂಕ ಪ್ರಾಣಿಗಳನ್ನ ತಮ್ಮ ಸ್ವಾರ್ಥಕ್ಕೋಸ್ಕರ ಹೆಂಗೆ ಬಲಿ ಕೊಡ್ತಾರ ನೋಡಿ. ಹರ ಹರ ಮಹಾದೇವ್. ಈ ಕುದುರೆ ಸವಾರಿ ಮಾಡ್ಸೋರ್ದೊಂದು ದೊಡ್ಡ ತಲಿಬ್ಯಾನ್ರಿಪ್ಪ. ಇಲ್ಲಿ ಮಂದಿಗೆ ಅಡ್ಡಾಡಕ್ಕೂ ಬಿಡಂಗಿಲ್ಲ ಚಂದಗ. ಮತ್ತು ಕಾಲಾಗ ನೋಡಿದ್ರೆ ಕುದುರೆ ಸಗಣಿ ರಾಡಿ ರಂಪಾಟ್ ಹಿಡಿಸ್ಬಿಟ್ರ. ನಿನ್ನೆ ರಾತ್ರಿ ಇಲ್ಲಿ ಮ್ಯಾಲೆ ಮಳೆ ಆಗೈತಂತ್ರಿ. ತಳಗ ಮಳಿ ಏನು ಇದ್ದಿದ್ದಿಲ್ಲ, ಆದ್ರೆ ಇಲ್ಲಿ ಮ್ಯಾಗ ಮಳೆ ಆಗಿದ್ದಕ್ಕೆ ಈ ಕುದುರೆ ಸಗಣಿ ರಾಡಿ ಕಾಲು ಒಂದು ಜರ್ಯಾಕ ಕುಂತಾವು, ಮ್ಯಾಗ ಚಂದಗ ಹತ್ತಾಕ ಆಗವಲ್ದು. ದೊಡ್ಡ ಕರ್ಮರಿಪ್ಪ ಇದು. ಆದ್ರೆ ನಮ್ಮ ಶಿವಪ್ಪನ ನೋಡ್ಬೇಕಂದ್ರೆ ಇಷ್ಟು ಕಷ್ಟಾರ ಪಡಬೇಕ. ದಾರಿ ಕುಲ್ಲಾದ ಬಡ ಬಡ ನಡಿಲಿ. ನೋಡ್ರಿ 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 ಹೆಂಗೆ ಆಳೈತಿ. ಹಾ, ಈ ಗುಡ್ಡದ ಮ್ಯಾಲೆ ಈ ಸಣ್ಣ ದಾರಿ ಮಾಡ್ಯಾರ. ಇಲ್ಲಿಂತ ನಾವು ಮ್ಯಾಗ ಹತ್ತಬೇಕು. ಇಟ್ಟೋ ತನಕ ಅಲ್ಲಿಂದ ಇಲ್ಲಿ ಬಂದ್ವಿ, ಈಗ ಇಲ್ಲಿಂದ ಮತ್ತೆ ಮ್ಯಾಗ ಹತ್ತಬೇಕು. ಈಗ ಜೂಮ್ ಮಾಡಿ ತೋರಿಸ್ತೇನೆ ನೋಡ್ರಿ ನಿಮಗೆ. ಇನ್ನ ಅಟ್ ಹತ್ತಬೇಕಂತ, ಅದಾದ್ಮ್ಯಾಗ ಸಿಗತ್ತಂತ.
ನೋಡ್ರಿ ಅಲ್ಲಿ ಇನ್ನೂ ಅಷ್ಟು ಮ್ಯಾಗ ಹೋಗ್ಬೇಕು ನಾವು. ಅಲ್ಲಿ ಮ್ಯಾಗ ಹೋದ ಮ್ಯಾಗ ನಮಗೆ ಕಾಣ್ತೈತಿ. ಮತ್ತು ದಾರಿನೂ ಹೆಂಗೈತಂದ್ರೆ ಇದು ಒಂದು ಟೈಪ್ ಹೇರ್ಪಿನ್ ಬ್ಯಾಂಡ್ ಇದ್ದಂಗೆ ಐತ್ರಿ ದಾರಿ. ಅದ್ರಾಗ ನಡ್ಕೊಂತ ಹೋಗ್ಬೇಕು. ಕೆಳಗಿಂತ ಕುದುರೆ ಮ್ಯಾಗ ಹತ್ತು ಬರೋರ್ದು ಲಾಸ್ಟ್ ಸ್ಟಾಪ್ ರೀ ಇದೆ. ಇಲ್ಲಿ ಎಲ್ಲ ಕುದುರೆಗಳ್ನು ನಿಂದ್ರಿಸ್ತಾರ. ಮತ್ತು ನೀವು ಮ್ಯಾಗಿಂದ ತಳಗೆ ಹೋಗ್ಬೇಕಂದ್ರೆ ಇದ ಕುದುರೆ ಹತ್ತಿ ತಳಗೆ ಹೋಗ್ಬೇಕು. ನೋಡ್ರಿ ಇಲ್ಲಿ ಎಷ್ಟು ಕುದುರೆ ಅದಾವ. ಮನುಷ್ಯರ ಎಷ್ಟು ಅದಾರಲ್ಲ, ಅದ್ರ ತರ್ಟಿ ಪರ್ಸೆಂಟ್ ಕುದುರೆ ಅದಾವ ಇಲ್ಲಿ. ಈ ಪರ್ಟಿಕ್ಯುಲರ್ ಜಗದಾಗ ಅನ್ಕಿ ಮನುಷ್ಯರ್ಕಿಂತ ಕುದುರೆನ ಜಾಸ್ತಿ ಅದಾವ್ರಿ. ಮಂದಿ ಮ್ಯಾಗ ಹತ್ತಿದ್ದಂಗೆ ಸ್ವಲ್ಪ ಒಂದು ಲೆಕ್ಕಕ್ಕೆ ಕಡಿಮೆ ಕಾಣಂತಾರ್ರಿ. ಮತ್ತು ತೀರಾ ಅಂತ ಪರಿನೂ ಅಲ್ಲ, ಒಂದು ಲೆಕ್ಕಕ್ಕೆ ಕಡಿಮೆ ಕಾಣಂತಾರ. ಅಂತೂ ಇಂತೂ ನಾವು ಫೈನಲಿ ಬಂದೇವ್ರಿ. ಇಲ್ಲಿಂದ ಹತ್ತುದಿಲ್ಲ ಅಂತ ಬಂದೇವು ಅಂದ್ರೆ ಇನ್ನೂ ದೂರ ಅದೇವಿ, ಆದ್ರೆ ಹತ್ತುದಿಲ್ಲ ಅಂತ. ಇಲ್ಲಿಂದ ನಾರ್ಮಲ್ ಐತಂತ. ಸ್ವಲ್ಪ ಮುಂದೋಗಿ ಸ್ವಲ್ಪ ಡೌನ್ ಇಳಿದ್ರೆ ನಮಗೆ ಕೇದಾರನಾಥದ ದ್ವಾರ ಬಾಗಲು ಸಿಗ್ತೈತಂತ. ಬರೇ ಬರೇ ವ್ಯೂ ನೋಡ್ರಲ್ಲಿ, ಹಿಮಾಲಯನ್ ಮೌಂಟೇನ್ಸು, ಬಾಜು ಟೆಂಟ್ಗಳು. ಈ ಟೆಂಟ್ಗಳದಾಗ ನಮ್ಮದು ಒಂದು ಟೆಂಟ್ ಐತಿ. ಆಮೇಲೆ ನನಗೆ ಪಕ್ಕ ಬುಕ್ ಮಾಡೇ ಮಾಡ್ತೇವಿ. ಮತ್ತು ಇದ ದಾರಿ ರೀ, ಇದ ದ್ವಾರ ಬಾಗಲ. ಹರ್ ಹರ್ ಮಹಾದೇವ್. ಇಲ್ಲಿ ಮಠ ಬರಾಕರಿ ಈ ಒಂಬತ್ತು ತಾಸು ನಡೆದಿದ್ದೆ, ಕಷ್ಟಪಟ್ಟ ಮೇಲೆ ಹತ್ತಿದ್ದೆ. ಪಾವನಾತ್ ನೋಡ್ರಿ ಜನ್ಮ. ಕೇದಾರ್ನಾಥಿಗೆ ನೀವು ಬರ್ಬೇಕು ಅಂದ್ರೆ ಬರೀ ಕುದುರೆ ಅಥವಾ ಜೂಲಾ ಮ್ಯಾಗ ಅಷ್ಟ ಬರ್ಬೇಕಂತೇನಿಲ್ರಿ. ನೀವು ರೊಕ್ಕ ಇದ್ರೆ ಹೆಲಿಕಾಪ್ಟರ್ದಾಗ ಪಟ್ಟ ಬಂದು ಸಟ್ನೂ ಹೋಗ್ಬೋದು.
The next day.
ನಮಸ್ಕಾರ ರೀ ಸೋಕಾರ ಮಂದಿಗೆ, ನೀವು ನೋಡ ಅಂತೇಳಿ ನನ್ನ YouTube channel N M H. ನಾನು ಮತ್ತು ನಮ್ಮ ಮನೋಜ್ ಅವರು Bhairavnath ಕಡೆ ಹೊಂಟೇವಿ. ಭೈರವನಾಥದ ದರ್ಶನ ತಗೊಂಡ ಮತ್ತೆ ಏನಿಲ್ರಿ, ನಮ್ದು Trekking ಚಲೋ ಮಾಡ್ಯಾವಂತ. ಬರ್ರಿ ಹೋಗೋಣ, ಮಸ್ತ್ ಮಜಾ ಮಾಡೋಣ.
ಮುಂದೆ ನಿಮಗೆ ಗೇಟ್ ಕಾಣತ್ತಲ್ಲ, ಆ ಗೇಟ್ ದಾಟಿ ಮ್ಯಾಲೆತ್ತ ಹೊಂಟು ಬಿಟ್ರೆ ಭೈರವನಾಥಿಗೆ ಹೊಕ್ಕೇವಿ. ಭೈರವನಾಥಗ ಕೇದಾರನಾಥದ ಕ್ಷೇತ್ರಪಾಲಕ ಅಂತಾರೆ. ಕೇದಾರ್ನಾಥಿಗೆ ಬಂದ Bhairavnath ನೋಡ್ಲಿಲ್ಲ ಅಂದ್ರೆ ಆ ಯಾತ್ರಾ ಇನ್ಕಂಪ್ಲೀಟ್ ಅಂತಾರೆ. ಹಾಗಾಗಿ ನಾವು Bhairavnath ನೋಡಕ್ಕೆ ಹೊಂಟೇವ್ರಿ.
ಮನೋಜ, ಹೆಂಗಿತ್ತಪ್ಪ ಕೇದಾರನಾಥದ ನಿನ್ನೆ ದರ್ಶನ ಅನುಭವ ಒಂದ್ ಸ್ವಲ್ಪ ಹೇಳ.
Kedarnath ದರ್ಶನಕ್ಕೆ ಮಸ್ತ್ ಆತ. ಮತ್ತು ಲಾಸ್ಟ್ ಎಂಟು ಕಿಲೋಮೀಟರ್ Trekking ಐತಲ್ಲ, ಅದ ಏನ ಸ್ವರ್ಗ ಹವಾ ಆತೇನ ಅದ
ಹವಾ ಹಮ್ಕೋ ಬಡಿಯಾಕುಂತೈತಿ, ಹವಾ ನಮಗ್ ಬಡಿಯ ಅಂತೈತಿ, ಸ್ವರ್ಗದ ಹವಾ.
ಬಡಾಕಂತೈತಿ. ಅದ್ ನೋಡ್ಬೇಕಂದ್ರ ಬರೀ Kedarnath ಕೇದಾರನಾಥಾಗ ಹೆವನ್ ಹೆವನ್ ಒಂಥರ ಎಮೋಷನ್ ಆಗ್ಬಿಟ್ಟಿದ್ ನಮ್ಗೆ ಅದು ನೋಡಿ, ಅನ್ಬಿಲೀವಬಲ್.
Trekking ಮಾಡಬಾಕ.
ಒಂದು ಸೈಡ್ ಎದಿ ಮ್ಯಾಗ ಗುಡ್ರಿ, ಇನ್ನೊಂದು ಸೈಡ ಪೂರಾ ಆಳ, ನಟ್ಟ ನಡಕ ದಾರಿ. ಈ ದಾರ್ಯಾಗ ನಡ್ಕೊಂತ ಹೊಂಟೇವ್ ನಾವು. ವ್ಯೂ ಮಾತ್ರ ಬೆಂಕಿ ಬೆಂಕಿ ಅದಾವ್ರಿ ಇಲ್ಲಿ. ಹೆಂಗೆ ನಡಿತೇವೆ ಹಂಗೆ ಭಾರಿ ಭಾರಿ ವ್ಯೂ ಕಾಣತೈತಿ.
ಇದು Bhairavnath Trekking ಹೆಂಗೈತಿ?
ಹಿಂಗೆ ಏರ್ತೀನಿ
ನೋಡ್ರಿ ಮಂತ್ರಗಳು ಹೆಂಗ್ ಬರ್ತಾವ. ಕಠಿಣ ಆದ್ರೆ ಮಂತ್ರಗಳು ಚಲೋ ಅಕ್ಕ.
ಸೀದಾ. ಒಮ್ಮೆದ ಮಕ್ಳಿಗೆ ಬುಸ್ಕನ ಅಪ್ಪ ಬಂದ್ ಬಿಡ್ತೈತಿ. ಹತ್ತಾಗ
ಹಾ
ಹತ್ತಾಗ ಹರಿದಾಕತಿ.
ಹೆಂಗ ಮನೋಜ್ ಹೆಂಗಂದ್ರ ನೀ? ಇನ್ನ ನೆಕ್ಸ್ಟ್ ಮತ್ ಮಹೇಶ್ವರ ಹತ್ತೊಂದ್ ಮಾತನ ಮನೋಜ ನೋಡ್ಬೇಕ. ಮನೋಜ್ ಒಂದ ಹವಾ ಫುಲ್ ಟೈಟ್ ಐತಂತ. ಹೇಗನೇ ಬೇ ಹಿಮ್ಮತ್ ಹೇಗನೇ. ಇಲ್ಲಿ ಬಂದು ಕನ್ನಡ ಮಾತಾಡೋದು ಮರ್ತು ಬಿಟ್ಟಾರ್ರಿ ನಮ್ಮ ಮನೋಜ. ಬರೀ ಹಿಂದಿ ಪಾಜಿ ಪಾಜಿ ಅಂತೇಳಿ.
ಆಗಲಿಂತ ನಡ್ಯಾ ಅಂತೀವ್ರಿ, ಇನ್ನೂ ಮುಗಿವಲ್ದ. ನೋಡಾಕ್ ಕುಂತ್ರೆ ಇಲ್ಲೇ ಹತ್ತಿರ ಐತೆ ಅನ್ಸೈತಿ. ನೋಡ್ರಲ್ಲಿ ಝೂಮ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಅಲ್ಲಿ ಮಠ ಹೋಗ್ರಿ, ಇನ್ನ ಅಷ್ಟು ದೂರ ತಲುಪೋಣಂತೆ ಬರ್ರಿ.
ನಮ್ಮ ಮನ್ಯ ಭಾಳ ಶ್ರದ್ಧೆ ಭಕ್ತಿಯಿಂದ ಏನೋ ಬೇಡ್ಕೊಳ ಅಂತನ್ರಿ. ಭಕ್ತಿಯಿಂದ ಏನರ ಬೇಡ್ಕೊಂಡು ಇಲ್ಲಿ ಕೆಂಪು ಬಟ್ಟಿ ಕಟ್ಟಿದ್ರೆ ಕೆಲಸ ಆಕ್ಕೈತಂತ. ನೀವು ಒಂದ್ಸಲ ಬಂದಾಗ ಟ್ರೈ ಮಾಡಿ ನೋಡ್ರಿ.
Bhairavnath ನ ದರ್ಶನ ಮುಗಿಸ್ಕೊಂಡು ನಾವು Kedarnath ದರ್ಶನ ಮಾಡಕ್ಕೆ ಹೊಂಟೇವ್ರಿ. ಈಗ ನಮ್ಮ ಮುಂದೆ ನಾಗ್ಯಾದ ನೋಡ್ರಿ.
ಎರಡು ಸಾವಿರದ ಹದಿಮೂರರಾಗ ಕೇದಾರ್ನಾಥಾಗ ಬಂದಂತಹ ಭಾರಿ ಪ್ರವಾಹದಾಗ ಗುಡಿಯನ್ನು ರಕ್ಷಣೆ ಮಾಡಿದ ಕಲ್ಲ ಇದೆ. ಈ ಕಲ್ಲಿಗೆ ಭೀಮಶಿಲಾ ಅಂಥೇಳಿ ಇಲ್ಲಿ ಜನ ಕರೀತಾರೆ.
Kedarnath ದೇವಾಲಯದ ಹಿಂದೆ ಹಿಂಗ ಸಾಲಕ್ಕ ಟೆಂಟ್ಗಳು ಇರ್ತಾವ ಬಾಬಾಗಳ್ದ. ಆ ಟೆಂಟ್ಗಳು ದಾಟಿ ಹಿಂಗ ಮುಂದೆ ಬಂದ್ರೆ ನಿಮ್ಗೆ ಈ ಟೈಪ್ ಒಂದು ದಾರಿ ಕಾಣ್ತೈತಿ. ಇಲ್ಲಿ ಶಂಕರಾಚಾರ್ಯರ ಲಾಸ್ಟ್ ಕಾಣಿಸ್ಕೊಂಡಿದ್ದ ಅಂತ ಅಂತ ಹೇಳ್ತಾರೆ. ಹಂಗಾಗಿ ಇಲ್ಲಿ ಅವ್ರದ್ದು ಒಂದು ಮೂರ್ತಿ ಕೆತ್ತ್ಯಾರ. ಇದ ನೋಡ್ರಿ ಆ ಮೂರ್ತಿ.
ಕರ್ನಾಟಕದ ಯೋಗಿರಾಜ್ ಅವರು ಕೆತ್ತಿರುವಂತ ಮೂರ್ತಿ ಇದೆ ನೋಡ್ರಿ.
ಶಂಕರಾಚಾರ್ಯರ ಗುಡಿ ಒಳಗೆ ಹೋಗ್ಬೇಕಂದ್ರೆ ಹಿಂಗ ಒಂದು ಸಂಸ್ಕೃತದ ಮಂತ್ರ ಬರ್ದಾರ, ಓಂ ಭಗವತೆ ರುದ್ರಾಯ ಅಂತ ಹೇಳಿ. ಇದು ಸಂಸ್ಕೃತದ ಮಂತ್ರ ರೀ ಇದು. ಹಿಂಗ ಪೂರಾ ಇದು ಶಂಕರಾಚಾರ್ಯ ಮೂರ್ತಿ ಮುಟ್ಟು ಮಟನು ಐತಿ.
Kedarnath ಅನ್ನೋದು ನಮ್ಮ ಮುರುಘಾ ಮಠ ಜಾತ್ರೆ ಆಗ್ಬಿಟ್ಟದ್ರಿ. ಫುಲ್ ಅಂದ್ರೆ ಫುಲ್ ಜನಸಾಗರ. ನೋಡಿದ್ರಲ್ಲ ನಮ್ಮ Kedarnath ವಿಡಿಯೋ. ಈ ವಿಡಿಯೋ ನಿಮಗೆ ಲೈಕ್ ಆಗೈತೆ ತಿಳ್ಕೊ ಅಂತೀನಿ. ಹಂಗೆ ಈ ವಿಡಿಯೋನ ಇಲ್ಲೇ ಮುಗಿಸಾಕೊಂತೀನಿ. ಮುಗಿಸೋಕ್ಕಿಂತ ಮುಂಚೆ ಒಂದು ಮಾತು, ಜೀವನ ನಾವು ಅನ್ಕೊಂಡಂಗಿಲ್ರಿ, ನಾವು ಮಾಡ್ಕೊಂಡಂಗೈತೆ. ಬಾಯ್.